ಜಂಗ್ಪುರ್ನಲ್ಲಿ ಆಪ್ನ ಮನೀಶ್ ಸಿಸೋಡಿಯಾ ಮುನ್ನಡೆ, BJP ಅಭ್ಯರ್ಥಿ ತರ್ವೀಂದರ್ ಸಿಂಗ್ಗೆ ಹಿನ್ನಡೆ. ಜಂಗ್ಪುರ್ನಲ್ಲಿ ಆಪ್ನ ಮನೀಶ್ ಸಿಸೋಡಿಯಾ ಮುನ್ನಡೆಯನ್ನ ಕಾಯ್ದುಕೊಂಡಿದ್ದಾರೆ. ನೋಡಿ, ಕ್ಷಣ ಕ್ಷಣಕ್ಕೂ ಬದಲಾವಣೆ ಎಷ್ಟರ ಮಟ್ಟಿಗೆ ಅಂತ ನೋಡಿ, ಕ್ಷಣ ಕ್ಷಣಕ್ಕೂ ಕೂಡ ಹಾಗೊಮ್ಮೆ ಹೀಗೊಮ್ಮೆ ಅವ್ರ ಮುನ್ನಡೆ ಇವ್ರ ಮುನ್ನಡೆ ಬರ್ತಾನೆ ಇದೆ. ನೋಡಿ, ಆಪ್ನಲ್ಲಿ ಒಂದಷ್ಟು ದೌರ್ಬಲ್ಯ ಅನ್ನೋದು ಕೂಡ ಇತ್ತು, ಅದರಿಂದಲೇ ಇವತ್ತು ಈ ಥರದ ಪರಿಸ್ಥಿತಿ. 100, 200, 300 ಮತಗಳ ಮುನ್ನಡೆ. ಭ್ರಷ್ಟಾಚಾರ ವಿರೋಧಿ ಹೋರಾಟದಿಂದ ದಶಕದ ಹಿಂದೆ ಹುಟ್ಕೊಂಡ ಪಕ್ಷಕ್ಕೆ ಈಗ ಭ್ರಷ್ಟಾಚಾರದ ಕಳಂಕ ತಟ್ಟುಬಿಟ್ಟಿತ್ತು. ಕೇಜ್ರಿವಾಲ್ ಸರ್ವಾಧಿಕಾರಿ ಧೋರಣೆಯನ್ನ ಅನುಸರಿಸ್ತಿದ್ದಾರೆ ಅಂತ ಯೋಗೇಂದ್ರ ಯಾದವ್, ಪ್ರಶಾಂತ್ ಭೂಷಣ್ ಅಂತಹ ನಾಯಕರುಗಳು ಪಕ್ಷದಿಂದ ದೂರ ಹೋಗ್ಬಿಟ್ರು. ಅಬಕಾರಿ ನೀತಿ ಹಗರಣದಿಂದ ಕೇಜ್ರಿವಾಲ್, ಮನೀಶ್ ಸಿಸೋಡಿಯಾ, ಸಂಜಯ್ ಸಿಂಗ್ ಅವರು ಜೈಲುವಾಸ ಅನುಭವಿಸಿದ್ದಾರೆ. ಮುಖ್ಯಮಂತ್ರಿ ನಿವಾಸ ಶೀಶ್ ಮಹಲ್ ನವೀಕರಣ ಸೇರಿದಂತೆ ವೈಭವೋಪೇತ ಜೀವನ ಶೈಲಿಯ ಹಲವು ವಿವಾದಗಳು ಪಕ್ಷದ ಬೆನ್ನಿಗಂಟುಕೊಳ್ಳುತ್ತೆ. ನಿರೀಕ್ಷಿತ ಪ್ರಮಾಣದಲ್ಲಿ ಅಭ್ಯರ್ಥಿ ಆಗದ ಮೂಲಸೌಕರ್ಯ, ಅಭಿವೃದ್ಧಿ ಆಗದ ಮೂಲಸೌಕರ್ಯ, ದೆಹಲಿ ಮಾಲಿನ್ಯ, ಸಂಚಾರ ದಟ್ಟಣೆ ಇಂಥ ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ಅನ್ನೋದು ಸಿಗಲೇ ಇಲ್ಲ. ಅದ್ರ ಬಗ್ಗೆ ಪರಿಹಾರವನ್ನು ಕಂಡುಕೊಳ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಮುತುವರ್ಜಿ ವಹಿಸಲೇ ಇಲ್ಲ. ಹಿಂದಿನ ಚುನಾವಣೆಗಳಲ್ಲಿ ನೀಡಿರುವ 3 ಭರವಸೆಗಳನ್ನು ಈಡೇರಿಸೋಕೆ ಸಾಧ್ಯ ಆಗ್ಲಿಲ್ಲ ಅಂತ ಕೇಜ್ರಿವಾಲ್ ಅವರೇ ಒಪ್ಕೊಂಡಿದ್ರು. ಟಿಕೆಟ್ ವಂಚಿತ 8 ಶಾಸಕರು ಸೇರಿದಂತೆ ಹಲವು ನಾಯಕರು ಪಕ್ಷಾಂತರ ಆಗಿ ಪಕ್ಷ ಕಂಪ್ಲೀಟ್ ಆಗಿ ಸೊರಗಿ ಹೋಗಿತ್ತು. ಇದೆಲ್ಲವೂ ಕೂಡ ಆಪ್ಗೆ ಆದಂಥ ಸಮಸ್ಯೆ, ಆಪ್ ಇಷ್ಟರ ಮಟ್ಟಿಗೆ ಹಿನ್ನಡೆಯನ್ನು ಅನುಭವಿಸೋಕೆ ಆದಂಥ ಸಮಸ್ಯೆ. ಇನ್ನು BJP ವಿಚಾರಕ್ಕೆ ಬರೆದರೆ ಇವತ್ತು ಎಲ್ರಿಗೂ ಆಶ್ಚರ್ಯ ಆಗ್ತಿರೋದು BJP ಹೆಂಗೆ 42 ಮುನ್ನಡೆ ಕಾಯ್ದುಕೊಳ್ತಾ ಇದೆ ಅಂತ. ಪ್ರಧಾನಿ Narendra Modi ಯೇ BJPಯ ಪ್ರಮುಖ ಶಕ್ತಿ. ಲೋಕಸಭಾ ಚುನಾವಣೆಯಲ್ಲಿ ಎಲ್ಲಾ 7 ಕ್ಷೇತ್ರಗಳಲ್ಲಿ ಜಯಬೇರಿ, ಹರಿಯಾಣ, ಮಹಾರಾಷ್ಟ್ರ ವಿಧಾನಸಭಾ ಚುನಾವಣೆಗಳಲ್ಲಿ ಜಯ ಸಾಧಿಸಿದ ಬಳಿಕ ಕಮಲಪಾಳ್ಯದಲ್ಲಿ ಉತ್ಸಾಹ ಇಮ್ಮಡಿ ಆಗಿತ್ತು. ದೆಹಲಿ ಪಾಲಿಕೆ ಚುನಾವಣೆಯಲ್ಲೂ ಆಪ್ಗೆ BJP ಪ್ರಬಲ ಪೈಪೋಟಿ ನೀಡಿತ್ತು. 2014ರ ನಂತರ 3 ಲೋಕಸಭಾ ಚುನಾವಣೆಗಳಲ್ಲಿ BJP ಎಲ್ಲಾ ಸ್ಥಾನ ಗೆದ್ದುಕೊಂಡಿತ್ತು. ಜೊತೆಗೆ ಕೇಂದ್ರ ನೇಮಕ ಮಾಡಿರುವ ಲೆಫ್ಟಿನೆಂಟ್ ಗವರ್ನರ್ ಅವರು ಆಪ್ ಸರ್ಕಾರದ ಜೊತೆಗೆ ಸಂಘರ್ಷದಿಂದಲೇ ಸುದ್ದಿಯಲ್ಲಿದ್ದರು. ಸರ್ಕಾರದ ಹುಳುಕುಗಳನ್ನು ಬಯಲಿಗೆ ಎಳೆದು BJPಗೆ ಇನ್ನಷ್ಟು ಶಕ್ತಿಯನ್ನು ತುಂಬಿದ್ರು. ಸಣ್ಣ ಸಣ್ಣ ಗುಂಪುಗಳನ್ನು ತಲುಪುವ ರೀತಿಯಲ್ಲಿ ಚುನಾವಣಾ ಪ್ರಚಾರ ತಂತ್ರ, ಪ್ರತಿಯೊಂದು ಕ್ಷೇತ್ರಕ್ಕೆ ಕೇಂದ್ರ ಸಚಿವರ ನಿಯೋಜನೆ, ಪೂರ್ವಾಂಚಲಿಗಳು ಅಧಿಕ ಸಂಖ್ಯೆಯಲ್ಲಿರುವ ಪ್ರದೇಶಗಳಲ್ಲಿ JDU, LJP ನಾಯಕರಿಂದ ಪ್ರಚಾರ, ಆಪ್ನ ಯೋಜನೆಗಳನ್ನು ಸ್ಥಗಿತಗೊಳಿಸುವುದಿಲ್ಲ ಅಂತ ಮೋದಿ ಸೇರಿ ಪ್ರಮುಖ ನಾಯಕರು ವಾಗ್ದಾನ ನೀಡ್ತಾನೆ ಬಂದಿದ್ದಾರೆ. RSS ಕಾರ್ಯಕರ್ತರು ಸದ್ದಿಲ್ಲದೆ ನಡೆಸ್ತಾ ಇದ್ದಂಥ ಪ್ರಚಾರವೂ ಕೂಡ BJPಗೆ ಮತ್ತೊಂದು ರೀತಿಯಾದಂಥ ಅನುಕೂಲಕರ ಅಂಶ ಆಗಿತ್ತು. BJP ಪಕ್ಕಾ ಪ್ಲಾನ್ ಮಾಡ್ಕೊಂಡಿತ್ತು.
ಈ ಬಾರಿ ಹೆಂಗೆ ನಾವು ಗೆಲ್ಲೇಬೇಕು, ಅಧಿಕಾರಕ್ಕೆ ಏರ್ಲೇಬೇಕು ಅನ್ನುವಂಥ ನಿಟ್ಟಿನಲ್ಲಿ. ಹಾಗಾಗಿ ಎಲ್ಲೆಲ್ಲಿ ಯಾವ್ಯಾವ ನಾಯಕರನ್ನ, ವರ್ಚಸ್ಸಿರುವಂಥ ನಾಯಕರನ್ನ ಬಿಟ್ಟು ಚುನಾವಣೆಯನ್ನ ಮಾಡಬೇಕೋ, ಪ್ರಚಾರವನ್ನ ಮಾಡಬೇಕೋ, ಪಕ್ಕಾ ಒಂದು ಬ್ಲೂ ಪ್ರಿಂಟ್ ಇತ್ತು ಅವ್ರ ಹತ್ರ. ಹೀಗೆ ಚುನಾವಣೆಯನ್ನ ಎದುರಿಸಬೇಕು ಅಂತ ಸ್ಥಳೀಯ ಮಟ್ಟದಿಂದ ಹಿಡಿದು ಪ್ರತಿ ಒಂದನ್ನು ಕೂಡ ತಾವೇ ವೈಯಕ್ತಿಕವಾಗಿ ತೆಗೆದುಕೊಂಡಿದ್ರು ಕೆಲವು ನಾಯಕರುಗಳು. ಇನ್ನು congress ನ ಕತೆ ನಾವು ನೋಡೋದಾದ್ರೆ ದೌರ್ಬಲ್ಯ ಹೆಚ್ಚಾಗೇ ಇತ್ತು. BJP ಎದುರಿಸುತ್ತಿರುವ ಸಮಸ್ಯೆಯನ್ನ congress ಎದುರಿಸಿತ್ತು. ರಾಜಧಾನಿಯಲ್ಲಿ ಪ್ರಭಾವಿ ನಾಯಕರೇ ಇಲ್ಲ. ಒಂದ್ ಕಾಲದಲ್ಲಿ ತಮ್ಮ ವರ್ಚಸ್ಸಿನಿಂದ ಪಕ್ಷಕ್ಕೆ ಮತ ತರ್ತಾ ಇದ್ದ ಅರವಿಂದರ್ ಸಿಂಗ್ ಲವ್ಲಿ, ಮತೀನ್ ಅಹಮದ್ ಅವರಂಥ ನಾಯಕರು ರಾಜಕೀಯ ಭವಿಷ್ಯವನ್ನ ಬೇರೆ ಪಕ್ಷಗಳಲ್ಲಿ ಕಂಡುಕೊಂಡಿದ್ದಾರೆ. congress ಗೆ ತಳಮಟ್ಟದ ಕಾರ್ಯಕರ್ತರ ಪಡೆ ಅನ್ನೋದಿಲ್ಲ. ಚುನಾವಣೆ ಬಗ್ಗೆ ಗಾಂಧಿ ಕುಟುಂಬಕ್ಕೆ ಹೆಚ್ಚು ಆಸಕ್ತಿಯೂ ಇದ್ದಂತೆ ಕಾಣ್ತಿರ್ಲಿಲ್ಲ. ಚುನಾವಣೆ ಘೋಷಣೆ ಮುನ್ನ ಪಕ್ಷ ಒಂದು ತಿಂಗಳ ಕಾಲ ನಡೆಸಿದ ನ್ಯಾಯ ಯಾತ್ರೆಯಲ್ಲಿ ಭಾಗವಹಿಸಿದ್ದೇ ಇಲ್ಲ. ಯುವ ಮತದಾರರಿಗೆ ಶೀಲಾ ದೀಕ್ಷಿತ್ ಹಾಗೂ ಅವರ ಆಡಳಿತದ ಬಗ್ಗೆ ಮಾಹಿತಿ ಇಲ್ಲ. ಬಹುತೇಕ BJP ವಿರೋಧಿ ಮತದಾರರು ಆಪ್ನಲ್ಲಿ ಇಷ್ಟಪಡ್ತಾ ಇದ್ರೆ ಹೊರತು congress ಅನ್ನ ಇಷ್ಟಪಡ್ತಾ ಇರಲಿಲ್ಲ. ಇಂಡಿಯಾ ಮೈತ್ರಿಕೂಟದ ಹೆಚ್ಚಿನ
ಸಾವಿರಾರು ವರ್ಷ ಇತಿಹಾಸ ಇರ್ತಕ್ಕಂಥದ್ದು ಒಂದೇ ದಿನಕ್ಕೇನು ಮಲಿನ ಆಗೋಗಿಲ್ಲ. ಯಮುನಾ ನದಿ ಮೇಲೆ ಕಳಂಕ ಹಾಕ್ಬಿಟ್ರು. ಯಮುನಾ ನದಿ ಮೇಲೇನೆ
ಎಸ್ ನೋಡಿ, ಚುನಾವಣೆ ಅಂತ ನಿಗದಿ ಆಗ್ತಾ ಇದ್ದ ಹಾಗೇನೆ ಅಧಿಕಾರವನ್ನು ಉಳಿಸ್ಕೊಳ್ಳೇಬೇಕು ಅನ್ನುವಂಥ ಜಿದ್ದಿಗೆ ಆಮ್ ಆದ್ಮಿ ಬಿದ್ದಿದ್ರೆ ಅಧಿಕಾರ ಕಿತ್ಕೊಳ್ಳೇಬೇಕು ಅಂತ BJP ಬಿದ್ದಿತ್ತು. ಹಾಗಾಗಿ ಸಾಕಷ್ಟು ರೀತಿಯಾದಂಥ ಯೋಜನೆಗಳನ್ನು ಅನೌನ್ಸ್ ಮಾಡಲಾಗಿತ್ತು. ಮೂರೂ ಪಕ್ಷಗಳಿಂದ ಗ್ಯಾರಂಟಿ ಘೋಷಣೆ ಮಾಡಲಾಗಿತ್ತು. ಆದರೆ ಆಪ್ಗೆ ಎದುರಾಗಿದ್ದ ಸಮಸ್ಯೆಗಳಿಗೇನು ಅಂತಂದರೆ ಭ್ರಷ್ಟಾಚಾರ ಹಗರಣ, ದೆಹಲಿಯ ವಾಯು ಮಾಲಿನ್ಯ, ಯಮುನಾ ನದಿ ಮಾಲಿನ್ಯ, ಮೂಲ ಸೌಕರ್ಯ ಸಮಸ್ಯೆ, ಕಾನೂನು ಸುವ್ಯವಸ್ಥೆ, ಇದೆಲ್ಲವೂ ಕೂಡ ಆಪ್ಗೆ ಮುಳುವಾಗ್ತಾ ಬಂತು. ಅಭಿವೃದ್ಧಿಯ ಹೆಸರನ್ನ ಹೇಳಿ ಅಧಿಕಾರಕ್ಕೆ ಬಂದಂತ arvind kejriwal ಅವರು ಅಭಿವೃದ್ಧಿ ಮಾಡಿದ್ರ ಅಂದ್ರೆ ಅಭಿವೃದ್ಧಿ ಮರೀಚಿಕೆ ಆಗಿದೆ ಅಂತ ಹೇಳ್ತಾ ಇದ್ರು. ದೆಹಲಿಯಲ್ಲಿರುವ ಅತ್ಯಂತ ಅತಿ ದೊಡ್ಡ ಸಮಸ್ಯೆ ವಾಯು ಮಾಲಿನ್ಯ ಸಮಸ್ಯೆ ಬಗೆಹರಿತಾ ಇಲ್ಲ. ಬಟ್ ಜನ ಮಾತ್ರ ನಿರೀಕ್ಷೆಯನ್ನ ಇಟ್ಕೊಂಡಿದ್ರು. ಯಮುನಾ ನದಿ ಮಾಲಿನ್ಯ ಜೊತೆಗೆ ಮೂಲ ಸೌಕರ್ಯ ಸಮಸ್ಯೆ, ಕಾನೂನು ಸುವ್ಯವಸ್ಥೆ, ತಾವು ಏನು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ರು ಜನ ಅದನ್ನ ರೀಚ್ ಆಗೋದಕ್ಕೆ ಆಪ್ಗೆ ಸಾಧ್ಯನೇ ಆಗಿಲ್ಲ. ಸೊ ಇದೆಲ್ಲವೂ ಕೂಡ ಆಪ್ಗೆ ಮೈನಸ್ ಆಗ್ತಾ ಹೋಯ್ತು. ಇನ್ನು BJPಯ ಬಲ ಏನಿತ್ತು ಅಂತ ನೋಡೋದಾದ್ರೆ ಲೋಕಸಭಾ ಚುನಾವಣೆಯಲ್ಲಿ ಎಲ್ಲ 7 ಕ್ಷೇತ್ರಗಳಲ್ಲಿ ಗೆದ್ದಿದ್ದು ಅದು ಪ್ಲಸ್ ಆಯ್ತಾ ಹೋಗ್ತು. ಹರಿಯಾಣ, ಮಹಾರಾಷ್ಟ್ರ ಚುನಾವಣೆಯಲ್ಲಿ ಗೆದ್ದಿದ್ದು ಕೂಡ ಉತ್ಸಾಹ ಹೆಚ್ಚಿಸಿತ್ತು.
ಇದೆಲ್ಲನೂ ಕೂಡ BJPನ ಗೆಲುವಿಗೆ ಒಂದು ದೊಡ್ಡ ಶಕ್ತಿ ಬಂದಿದೆ. ವಿಶೇಷವಾಗಿ Narendra modi ಅವರ ವರ್ಚಸ್ಸು, Narendra modi ಆಡಳಿತ, ಇವೆಲ್ಲನೂ ಕೂಡ BJPಯ ಗೆಲುವಿಗೆ ಒಂದು ಶಕ್ತಿಯನ್ನು ತುಂಬಿದೆ. ಈ ಗೆಲುವು BJPಗೆ ಜನ ಕೊಟ್ಟಂಥ ಆಶೀರ್ವಾದ, Narendra modiಯವರ ಆಡಳಿತ, ಕೇಂದ್ರ ಸರ್ಕಾರದ ಆಡಳಿತಕ್ಕೆ ಮೊನ್ನೆ ತಾನೇ ಕುಂಭಮೇಳ ನಡೆಸಿದ್ದಾರೆ. ಕುಂಭಮೇಳದ ಒಂದು ಕ್ರೆಡಿಟು ಸಹ ಈ ಒಂದು ಚುನಾವಣೆಯಲ್ಲಿ ಪ್ರಭಾವ ಬೀರಿದೆ. ಎಲ್ಲ ದೃಷ್ಟಿಯಿಂದನೂ ಜನ ಈ ಇಂಡಿ ಅಲಯನ್ಸನ್ನು ತಿರಸ್ಕಾರ ಮಾಡಿದ್ದಾರೆ. ಈಗ ಇಂಡಿ ಅಲಯನ್ಸು ಒಡೆದು ನುಚ್ಚು ನೂರಾಗ್ತಾ ಇದೆ. ಒಮರ್ ಅಬ್ದುಲ್ಲಾ ಅವರು ಕೂಡ ಇಂಡಿ Congress ಬಗ್ಗೆ ಟೀಕೆಗಳನ್ನು ಮಾಡಿದ್ದಾರೆ. ಮಮತಾ ಬ್ಯಾನರ್ಜಿ ಟೀಕೆಯನ್ನು ಮಾಡಿದ್ದಾರೆ. ಈಗ ಅಖಿಲೇಶ್ ಯಾದವ್ ಇವರ ದುರಾಡಳಿತ, ಇವರ